ಯಾರ್ದಾರ ಪಾರಿವಾಳ ಇಲ್ಲ ಅಂದರೆ ಬರ್ಡ್ಸ್ ಏನು ಮಾಡ್ಕೊಂಡ್ರೆ ನನ್ನ ನಂಬರ್ ಅಲ್ಲೇ ಕಾಣ್ತಿರುತ್ತೆ, ಅದು ಕೂಡ ಕಳ್ಸಿ ಮಾಡ್ಕೊಡ್ತೀವಿ. ಯಾರ್ದಾರ ಸ್ಕ್ಯಾಮ್ ಆದರೆ ತಗೊಬೇಕಾರಾಗಲಿ ಮಾರಬೇಕಾರಾಗಲಿ ನಾವು ಜವಾಬ್ದಾರರಲ್ಲ. ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಸೇಲ್ ಮಾಡ್ಕೊಡ್ತೀವಿ. ಯಾರು ಪಾರಿವಾಳ ಏನಂದರೆ ಪಕ್ಷಿಗಳು ಏನೋ ಸೇಲ್ ಮಾಡ್ಕೊಂಡ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಪ್ಪ.
ಸೊ ಗೈಸ್, welcome it ನಡ ಪಾರಿವಾಳಗಳು ಸೆಲ್ಗಿದೆ ನೋಡ್ರಿ. ಅಡ್ರೆಸ್ ಬಂದ್ಬಿಟ್ಟು Hassan district, Arsikere. All over Karnataka transportation ಮಾಡ್ಕೊಡ್ತೀವಿ. ನಮ್ಮೂರಿಂದ ಗೌರ್ಮೆಂಟ್ ಬಸ್ ಎಲ್ಲೆಲ್ಲಿ ತಿರ್ಗಾಡುತ್ತೋ ಅಲ್ಲ ಎಲ್ಲ ಕಡೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀವಿ. ನಮ್ಮ ಹತ್ರ ಬಂದ್ಬಿಟ್ಟು ಎಷ್ಟೊಂದು ಅಕ್ಕಿ ಸೆಲಗಿದೆ ನೋಡ್ರಿ. ಅಕ್ಕಿಗಳು ಮತ್ತೆ ಗೂಡೆಲ್ಲ ಸೆಲಗಿದೆ. ಅರಸೀಕೆರೆ ಎಲ್ಲ ನೋಡ್ಬಿಟ್ಟು ತಗೊಂತೀನಿ ಅನ್ನೋರು ತಗೊಬೋದು. ಫುಲ್ ಲಾಟೆ ಸೆಲಗಿದೆ ನೋಡ್ರಿ. ಲಾಟಾಗಿ ತಗೊಂಡ್ರೆ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ತೀವಿ, ಡಿಸ್ಕೌಂಟ್ ಇರಲ್ಲ. ಯಾರು ಲಾಟಾಗಿ ತಗೊಂತೀನಿ ಅಂದ್ರೆ ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ರೇಟ್ ಬಂದ್ಬಿಟ್ಟು ಅಲ್ಲೇ ಕಾಣ್ತಿರುತ್ತೆ ವಿಡಿಯೋದಲ್ಲಿ ನಿಮಗೆ. ಒಂದೊಂದು ಅಕ್ಕಿ ರೇಟ್ ಎಲ್ಲ ಕಾಣ್ತೈತೆ. ಫುಲ್ ಕಮ್ಮಿಗೆ ಕೊಟ್ಬಿಡ್ತೀವಿ ನೋಡ್ರಿ ಎಲ್ಲ ಅಕ್ಕಿಗಳು ಬಂದ್ಬಿಟ್ಟು. ಒಳ್ಳೆ ಟೈಮಿಂಗ್ಸ್ ಇರೋಂಥ ಅಕ್ಕಿಗಳು ಇವೆಲ್ಲ ಬಂದ್ಬಿಟ್ಟು. ಯಾರಿಗಾರ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ. ಪಟ್ಟಿ ಅಕ್ಕಿಗಳು ಒಂದು ಜೊತೆ ಬಂದ್ಬಿಟ್ಟು ಒಂದು ಸಾವಿರ ರೂಪಾಯಿ ಆಗುತ್ತೆ. ಇನ್ನೂ ರೇಟ್ ಇದಾವೆ. ಯಾರಿಗಾರ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಪ್ಪ. ಪ್ರತಿಯೊಬ್ಬರು ವಿಡಿಯೋ ಕೊನೆ ತನಕ ನೋಡಿ. ನಮ್ಮ ಹತ್ರ ಬರ್ಡ್ಸು ಮತ್ತು ಪಾರಿವಾಳ ಎಲ್ಲ ಸಿಗುತ್ತೆ. ನಿಮಗೆ ಬರ್ಡ್ಸ್ ಬೇಕಂದರೆ ಬರ್ಡ್ಸು ಸಿಗುತ್ತೆ. ಕೇಜು ಬರ್ಡ್ಸಿಂದು ಬ್ರೀಡಿಂಗ್ ಬಾಕ್ಸು ಪ್ರತಿಯೊಂದು ಸಿಗುತ್ತೆ. ಫುಲ್ ಆಫ್ಟಲ್ಲಿ ಇರೋಂಥ ಅಕ್ಕಿಗಳು, ಬರ್ಡ್ಸ್ ಎಲ್ಲ ಸೇಲ್ ಮಾಡ್ತಿದ್ದೀವಿ. ಯಾರಿಗಾರ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಟ್ರಪ್ಪ. ಬರ್ಡ್ಸ್ ಇಲ್ಲಾಂದ್ರೆ ಪಾರಿವಾಳ ಏನಾರು ಸೇಲ್ ಮಾಡ್ಕೊಂಡ್ರೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಪ್ರತಿಯೊಬ್ಬರು ವಿಡಿಯೋ ಕೊನೆ ತನಕ ನೋಡ್ರಿ. ನಿಮ್ಗೆ ಯಾವ ಅಕ್ಕಿ ಇಷ್ಟ ಆಗುತ್ತೋ ಅದನ್ನ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಕಳಿಸಿದ್ರೆ ಮಾಡ್ಕೊಡ್ತೀವಿ. ಯಾರಿಗಾರ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಟ್ರಪ್ಪ. ನಿಮ್ದು ಏನೋ ಸೇಲ್ ಮಾಡ್ಕೊಂಡ್ರೆ ನನ್ನ ನಂಬರ್ ಇಡೋ ಫ್ರಂಟ್ ಇರುತ್ತೆ, ಅದು ಕೂಡ ಕಳ್ಸ್ರೆ ಮಾಡ್ಕೊಡ್ತೀವಿ. ಅರ್ಧಾರ ಪಾರಿವಾಳ ಇಲ್ಲಾಂದ್ರೆ ಬರ್ಡ್ಸ್ ಏನಾರು ಸೇಲ್ ಮಾಡ್ಕೊಂಡ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ. ಎಲ್ಲ ಮಸ್ತಾಗಿದೆ ನೋಡ್ರಪ್ಪ ಅಕ್ಕಿಗಳು ಬಂದ್ಬಿಟ್ಟು. ಯಾರಿಗಾರ ಬೇಕಂದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.